ನಮಸ್ತೆ ಸ್ನೇಹಿತರೆ, Quick Manaranjaneಗೆ ಸ್ವಾಗತ. ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಹೊಸ ಸೀರಿಯಲ್ ಶುರುವಾಗ್ತಾ ಇದೆ, ಅದೇ ಪವಿತ್ರ ಬಂಧನ. ಬಿಗ್ ಬಾಸ್ ಸ್ಪರ್ಧಿ ಸೂರಜ್ ಸಿಂಗ್ ಅಭಿನಯಿಸ್ತಾ ಇರುವಂತಹ ಧಾರಾವಾಹಿ ಪವಿತ್ರ ಬಂಧನ. ಅಷ್ಟಕ್ಕೂ ಈ ಸೀರಿಯಲ್ನಲ್ಲಿ ಯಾರ್ಯಾರು ನಟಿಸ್ತಾ ಇದ್ದಾರೆ, ಈ ಸೀರಿಯಲ್ನ ಕತೆ ಏನು ಗೊತ್ತಾ? ಅದರ ಬಗ್ಗೆ ಸಂಪೂರ್ಣ ವಿವರವನ್ನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಆದ್ದರಿಂದ ಸ್ವಲ್ಪವೂ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೌದು ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಸೀಸನ್ 12 ಕಾರ್ಯಕ್ರಮ ಮುಗೀತು. ಇದೀಗ ಅದೇ ಸ್ಲಾಟ್ಗೆ ಹೊಸ ಧಾರಾವಾಹಿಗಳು ಎಂಟ್ರಿ ಕೊಡ್ತಾ ಇವೆ. ಆ ಪೈಕಿ ಒಂದು ಪವಿತ್ರ ಬಂಧನ. ವಿಶೇಷ ಅಂತಂದರೆ ಪವಿತ್ರ ಬಂಧನ ಸೀರಿಯಲ್ನಲ್ಲಿ ಬಿಗ್ ಬಾಸ್ ಕನ್ನಡ ಸೀಸನ್ 12ಕ್ಕೆ ವೈಲ್ಡ್ ಕಾರ್ಡ್ ಮೂಲಕ ಎಂಟ್ರಿ ಕೊಟ್ಟಿದ್ದಂತಹ ಸೂರಜ್ ಹೀರೋ ಆಗಿ ಅಭಿನಯಿಸ್ತಾ ಇದ್ದಾರೆ. ಇನ್ನು ಈ ಧಾರಾವಾಹಿಯ ಕತೆ ಏನು ಅನ್ನುವಂತಹ ವಿಚಾರಕ್ಕೆ ಬರೋದಾದರೆ, ಕಥಾನಾಯಕಿ ಪವಿತ್ರ ಕೇವಲ ಒಬ್ಬ ಯುವತಿಯಲ್ಲ, ಅವಳು ಇಂದಿನ ಬದಲಾಗ್ತಾ ಇರುವಂತಹ ಕಾಲಘಟ್ಟದ ಸ್ತ್ರೀ ಶಕ್ತಿಯ ಪ್ರತೀಕ ಅಂತಲೇ ಹೇಳ್ಬೋದು. ಹುಟ್ಟಿದ್ದು ರಾಮನಗರದಲ್ಲಿ, ಓದಿದ್ದು M.Com. ಅಮ್ಮನನ್ನ ಕಳೆದುಕೊಂಡಂತಹ ಪವಿತ್ರಾಗೆ ಅಪ್ಪನೇ ಇಲ್ಲ. ಅಪ್ಪನಿಗೆ ಬೆಂಬಲವಾಗಿ ನಿಲ್ಲಬೇಕು, ಕಾಯಿಲೆಗೆ ಬಿದ್ದಂತಹ ತಮ್ಮನನ್ನ ಉಳಿಸಿಕೊಳ್ಳುವುದೇ ಈಕೆಯ ಮುಂದಿರುವಂತಹ ಬಹುದೊಡ್ಡ ಸವಾಲ್. ಸಮಾಜದ ಅನ್ಯಾಯದ ವಿರುದ್ಧ ಧೈರ್ಯದಿಂದ ಮಾತಾಡುವಂತಹ ಪವಿತ್ರ ಹಳ್ಳಿಯಿಂದ ಬಂದಿರೋದ್ರಿಂದ ಪಟ್ಟಣದಲ್ಲಿ ಒಂದೊಳ್ಳೆ ಕೆಲಸ ಹಿಡಿಬೇಕು ಅನ್ನುವಂತಹ ಆಸೆ ಇದೆ. ಕನ್ನಡದ ಬಗ್ಗೆ ಅಪಾರವಾದಂತಹ ಪ್ರೀತಿ. ಹೀಗಿರುವಾಗ ಅತ್ತೆ ಚಂದ್ರಿಕಾಳ ಮಗ ಮನೋಜನ್ನ ಮದುವೆ ಆಗುವಂತಹ ಪ್ರಸಂಗ ಎದುರಾಗತ್ತೆ. ಹೀಗಿರುವಾಗ ಪವಿತ್ರ ಮತ್ತು ಅಮ್ಮಾಸ್ ಕಾಫಿ ಸಂಸ್ಥೆಯ MD Radhika ಅವರ ನಡುವೆ ದೇವಸ್ಥಾನದಲ್ಲಿ ಸಂಘರ್ಷ ಆಗತ್ತೆ. ಕಾಕತಾಳೀಯ ಎಂಬಂತೆ ಅದೇ ಅಮ್ಮಾಸ್ ಕಂಪನಿಗೆ ಕೆಲಸಕ್ಕೆ ಸೇರ್ತಾಳೆ. ಆದರೆ ಅವಳಿಗೆ ಅರಿಯದ ಸತ್ಯವೇನು ಅಂತ ಅಂದರೆ, ತಾನು ದ್ವೇಷಿಸುವಂತಹ CEO Dev ಮತ್ತು ತಾನು ಇಷ್ಟಪಡುವಂತಹ ತಿಲಕ್ ಇಬ್ಬರು ರಾಧಿಕಾಳ ಪುತ್ರ ಅಂತ ಅನ್ನೋದು. ತಿಲಕ್ ತನ್ನ ಅಸಲಿ ಗುರುತನ್ನ ಮರೆಮಾಚಿ ಪವಿತ್ರಾಳ ಮನಸ್ಸಿಗೆ ಹತ್ತಿರವಾಗ್ತಾನೆ. ಆದರೆ ವಿಧಿಯ ಆಟವೇ ಬೇರೆ. ಅಚ್ಚರಿಯ ತಿರುವಿನಲ್ಲಿ ತಿಲಕ್ನ ಅಣ್ಣ ದೇವ್ ಜೊತೆ ಪವಿತ್ರಾಳ ಅನಿರೀಕ್ಷಿತ ವಿವಾಹ ನಡೆದೇ ಬಿಡತ್ತೆ. ಪವಿತ್ರ ಮತ್ತು ದೇವ್ನ ಮದುವೆ ನಡೆದಿದ್ದು ಹೇಗೆ? ಭಿನ್ನ ಮನಸ್ಸುಗಳ ಮದುವೆಗೆ ಕಾರಣವಾಗಿದ್ದಾದ್ರೂ ಏನು? ಈ ಬಲವಂತದ ಮದುವೆ ಗಟ್ಟಿಯಾಗಿ ನಿಲ್ಲತ್ತಾ? ಸಂಸಾರದ ಬಂಡಿ ಹಳಿತಪ್ಪದೆ ಸಾಗತ್ತಾ ಅನ್ನೋದೇ ಪವಿತ್ರ ಬಂಧನ ಧಾರಾವಾಹಿಯ ಕತೆ.
ಪವಿತ್ರ ಮತ್ತು ದೇವ್ ಇಬ್ಬರಿಗೂ ಇಷ್ಟವಿಲ್ಲದಿದ್ದರೂ ಸನ್ನಿವೇಶಗಳ ಒತ್ತಡದಿಂದಾಗಿ ಮದುವೆಯಾಗಬೇಕಾಗತ್ತೆ. ದ್ವೇಷಿಸುವ ವ್ಯಕ್ತಿಯ ಜೊತೆಗೆಯೇ ಬದುಕಬೇಕಾದಂತಹ ಅನಿವಾರ್ಯತೆ ಬಂದಾಗ ಮನುಷ್ಯ ತನ್ನ ಅಹಂಕಾರವನ್ನು ಬಿಟ್ಟು ಹೇಗೆ ಹೊಂದಾಣಿಕೆ ಮಾಡಿಕೊಳ್ತಾನೆ ಮತ್ತು ವಿಧಿ ಹೇಗೆ ಮನುಷ್ಯನ ಜೀವನವನ್ನು ಬದಲಿಸುತ್ತೆ ಎಂಬುದೇ ಈ ಕಥೆಯ ಮುಖ್ಯಾಂಶ ಅಂತಲೇ ಹೇಳ್ಬೋದು. ಹೆಣ್ಣು ಒಂದು ಮನೆ ಜವಾಬ್ದಾರಿಯನ್ನು ಹೊತ್ತರೆ ಆಕೆ ಎಂಥ ತ್ಯಾಗಕ್ಕೂ ಕೂಡ ಸಿದ್ಧ. ಪವಿತ್ರ ಬಂಧನ ಸೀರಿಯಲ್ನಲ್ಲಿಯೂ ಒಂದು ತ್ಯಾಗದ ಕಥೆ ಇದೆ. ಅನಿವಾರ್ಯತೆಗೆ ಕಟ್ಟುಬಿದ್ದು ವಿಧಿ ನಡೆಸಿದ ಹಾದಿಯಲ್ಲಿ ಸಾಗುವಂತಹ ಆಕೆ ಅಂತಂದರೆ ಪವಿತ್ರದ ಗಟ್ಟಿತನದ ಎಳೆ ಇದೆ ಅಂತಲೇ ಹೇಳ್ಬೋದು. ಇದು ಕೇವಲ ಒಬ್ಬ ಹೆಣ್ಣಿನ ಹೋರಾಟವಲ್ಲ, ಬದಲಿಗೆ ಸವಾಲುಗಳ ನಡುವೆ ತನ್ನವರ ಸುಖಕ್ಕಾಗಿ ಹೇಗೆ ದೃಢವಾಗಿ ನಿಲ್ಲಬೇಕು ಅನ್ನುವಂತಹ ಗಟ್ಟಿಗಿತ್ತಿ ಮಹಿಳೆಯರ ಜೀವನದ ಪಾಠ ಅಂತಲೇ ಹೇಳ್ಬೋದು. ಕಥಾನಾಯಕ್ ದೇವದತ್ ದೇಶ್ಮುಖ್ ಕೆಲಸದ ವಿಚಾರದಲ್ಲಿ ಶಿಸ್ತಿನ ಮನುಷ್ಯ. ಹಿಡಿದ ಕೆಲಸವನ್ನು ಪಟ್ಟು ಬಿಡದೆ ಮಾಡುವವ. ಮೊದಲ ಪ್ರಾಶಸ್ತ್ಯ ಏನಿದ್ರೂ ಕೂಡ ಕೆಲಸಕ್ಕೆ. ಆದರೆ ಸಹೋದರ ತಿಲಕ್ ಅಂದರೆ ದೇವ್ಗೆ ತುಂಬಾ ಪ್ರೀತಿ. ತಿಲಕ್ಕಾಗಿ ಏನೇ ಪ್ರಾಮಿಸ್ ಮಾಡಿದ್ರೂ ದೇವ್ ತಪ್ಪಲ್ಲ. ಆದರೆ ಅದೇ ತಮ್ಮನ ಸಲುವಾಗಿ ತನಗೆ ತಾನೇ ಹಾಕಿಕೊಂಡಂತಹ ಪಾಲಿಸಿನ ಬ್ರೇಕ್ ಮಾಡ್ತಾನೆ. ಅದೇ ರೀತಿ ಅಮ್ಮ ರಾಧಿಕಾ ನಮ್ರತಾ ಜೊತೆಗೆ ಮದುವೆ ಸೆಟ್ ಮಾಡಲು ಮುಂದಾಗ್ತಾಳೆ. ಅಮ್ಮ ತೋರಿಸೋ ಹುಡುಗಿಯನ್ನೇ ಮದುವೆ ಆಗೋಕ್ಕೂ ಕೂಡ ದೇವ್ ರೆಡಿಯಾಗಿರ್ತಾನೆ. ಉತ್ತಮ್ ಮಧು ಅವರ ನಿರ್ದೇಶನದಲ್ಲಿ ಈ ಸೀರಿಯಲ್ ಮೂಡಿ ಬರ್ತಾ ಇದೆ. ಮಹೇಶ್ ಜೊತೆಗೆ ಉತ್ತಮ್ ಮಧು ಜಂಟಿಯಾಗಿ ಈ ಸೀರಿಯಲ್ನ ನಿರ್ಮಾಣವನ್ನು ಮಾಡ್ತಾ ಇದ್ದಾರೆ. ಪವಿತ್ರ ಬಂಧನ ಧಾರಾವಾಹಿಯಲ್ಲಿ ದೊಡ್ಡ ತಾರಾಗಣವೇ ಇದೆ ಅಂತಲೇ ಹೇಳ್ಬೋದು. ಪವಿತ್ರ ಪಾತ್ರದಲ್ಲಿ ಅಮೂಲ್ಯ ಭಾರದ್ವಾಜ್, ದೇವ್ ಆಗಿ ಸೂರಜ್ ಮತ್ತು ತಿಲಕ್ ಪಾತ್ರದಲ್ಲಿ ಯಶಸ್ ನಟಿಸ್ತಾ ಇದ್ದಾರೆ. ಉಳಿದಂತೆ ರಾಧಿಕಾ ಪಾತ್ರದಲ್ಲಿ ಅನುಷಾ ರಾವ್, ನಮ್ರತಾ ಆಗಿ ರುಹಾನಿ ಶೆಟ್ಟಿ ಕಾಣಿಸಿಕೊಂಡ್ರೆ, ಹಿರಿಯ ನಟರಾದಂತಹ ವಿಜಯ್ ಕಾಶಿ ಅವರು ಗೋವರ್ಧನ್ ಪಾತ್ರಕ್ಕೆ ಹಾಗೂ ಅಂಬರೀಶ್ ಸಾರಂಗಿ ಅವರು ರಂಗ ಎಂಬ ಪಾತ್ರಕ್ಕೆ ಜೀವವನ್ನು ತುಂಬ್ತಾ ಇದ್ದಾರೆ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.